ಗಣಿನಾಡು ಬಳ್ಳಾರಿ ರಣಕಣ, ಇಲ್ಲೂ ಕೂಡ ಮತದಾನ ಆರಂಭ ಆಗಿದೆ. ಮತದಾರರು ಸರತಿ ಸಾಲಿನಲ್ಲಿ ಬಂದು ವೋಟಿಂಗ್ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಚುನಾವಣಾಧಿಕಾರಿ ಮತದಾನಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಅರ್ಧ ಗಂಟೆ ಆಯಿತು, ಸಾಕಷ್ಟು ಜನ ಬಂದು ವೋಟ್ ಹಾಕಿ ಹೋಗಿದ್ದಾರೆ. ಆಲ್ರೆಡಿ ಮತ ಹಾಕಲು ಸರತಿ ಸಾಲಿನಲ್ಲಿ ಮತದಾರರು ನಿಂತಿದ್ದಾರೆ. ಬಿಸಿಲ ಬೇಗೆಯಿಂದ ತಪ್ಪಿಸಿಕೊಳ್ಳೋಕೆ ಬೆಳಿಗ್ಗೆ ಬಂದು ಮತ ಚಲಾಯಿಸ ಮತ ಚಲಾಯಿಸ್ತಾ ಇದ್ದಾರೆ ಸಾಕಷ್ಟು ಮತದಾರರು. ಸಂಜೆ ಆದರೆ ಒಂದು ಕಡೆಯಲ್ಲಿ ಹತ್ತು ಗಂಟೆ ಆಗ್ತಾ ಇದ್ದಂತೆ, ಬೆಳಗ್ಗೆ ಹತ್ತು ಗಂಟೆ ಆಗ್ತಾ ಇದ್ದಂತೆ, ಮಧ್ಯಾಹ್ನ ಮಧ್ಯಾಹ್ನ ಬರ್ತಾ ಇದ್ದಂತೆ ಬಳ್ಳಾರಿಯಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಗಮನಿಸಿರ್ಬೋದು, ಮೂವತ್ತ ಎಂಟಕ್ಕಿಂತ ಜಾಸ್ತಿ, ಮೂವತ್ತೆಂಟು ಡಿಗ್ರಿಗಿಂತ ಜಾಸ್ತಿ ಬಿಸಿಲಿರುತ್ತೆ. ಹೀಗಾಗಿ ಬೆಳಗ್ಗೆ ಬಂದು ವೋಟ್ ಮಾಡಿದರೆ ಬೆಟರ್ ಎನ್ನುವಂಥದ್ದಾಗಿ ಒಂದಷ್ಟು ಮತದಾರರು ಯೋಚನೆಯನ್ನು ಮಾಡಿದ್ದಾರೆ. ಹೀಗಾಗಿ ಬೆಳಿಗ್ಗೆ ಬೇಗ ಬಂದು ಸರತಿ ಸಾಲಲ್ಲಿ ನಿಂತು ಮತವನ್ನು ಚಲಾಯಿಸ್ತಾ ಇದ್ದಾರೆ. ಗಣಿನಾಡು ಬಳ್ಳಾರಿಯಲ್ಲಿ ಮತದಾನಕ್ಕೆ ನಡೆದಿರುವಂಥ ತಯಾರಿ, ಮತದಾನೋತ್ಸವ ಭರ್ಜರಿಯಾಗಿ ನಡೀತಾ ಇದೆ ಗಣಿನಾಡು ಬಳ್ಳಾರಿಯಲ್ಲಿ. ಗಮನಿಸ್ತಾ ಇರ್ಬೋದು, ಸರತಿ ಸಾಲಲ್ಲಿ ನಿಂತು ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಬಳ್ಳಾರಿಯಲ್ಲಿ ಈ ರೀತಿಯಾಗಿ ಹಕ್ಕನ್ನು ಚಲಾಯಿಸ್ತಾ ಇರೋದು ಮತದಾರ ಪ್ರಭುಗಳು. ಗಣಿನಾಡು ಬಳ್ಳಾರಿಯಲ್ಲಿ ಮತದಾನಕ್ಕೆ ತಯಾರಿಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಸರತಿ ಸಾಲಲ್ಲಿ ಬಂತು
ವಿ ವಿ ಪ್ಯಾಟ್ಗೆ ಒಂದೆರಡು ನಂಬರ್ ಹೇಳಿ, ವಿ ವಿ ಪ್ಯಾಟ್ ನಂಬರ್.
ಬಳ್ಳಾರಿ ರಣಕಣದಲ್ಲಿ ಚುನಾವಣೆ ಕಾವು ಜೋರಾಗ್ತಾ ಇರುವಂಥದ್ದು. ಚುನಾವಣಾ ಅಧಿಕಾರಿಗಳಿಂದ ಮತದಾನಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ
ಅದು ಯಾವ ಇದು ಕೊಟ್ಟ ನನಗೆ ಅಂತ ಇದು ಆಯ್ತು, ಇದು ಆಯ್ತಲ್ಲ ಸರ್, ವಿ ವಿ ಪ್ಯಾಟ್ ವಿ ವಿ ಪ್ಯಾಟ್ಗೆ ಒಂದೆರಡು ನಂಬರ್ ಹೇಳಿ, ವಿ ವಿ ಪ್ಯಾಟ್ ನಂಬರ್ ಹೇಳಿ.
ಚುನಾವಣಾ ಅಧಿಕಾರಿಗಳು ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಹಾಗೆಯೇ ಒಂದು ಕಡೆಯಲ್ಲಿ ಜನರು ಬಳ್ಳಾರಿ ಭಾಗದಲ್ಲಿ ಗಮನಿಸ್ತಾ ಹೋಗೋದಾದರೆ ಬೆಳಿಗ್ಗೆ ಬೇಗ ಬಂದು ಮತದಾನ ಮಾಡಿದರೆ ಬೆಟರ್. ಯಾಕಂತ ಹೇಳಿದರೆ ಸಂಜೆ ಮಧ್ಯಾಹ್ನ ಆದಮೇಲೆ, ಮಧ್ಯಾಹ್ನ ಒಂದು ಹತ್ತು ಗಂಟೆ ನಂತರ, ಬೆಳಿಗ್ಗೆ ಹತ್ತು ಗಂಟೆ ನಂತರ ಸಿಕ್ಕಾಪಟ್ಟೆ ಬಿಸಿಲು, ಮೂವತ್ತೆಂಟು ನಲವತ್ತು ಡಿಗ್ರಿ ಇರುತ್ತೆ. ಮೊನ್ನೆ ನಲವತ್ತಾರು ತನಕ ತಲುಪಿತ್ತು ಎನ್ನುವಂಥ ಸುದ್ದಿ ಇತ್ತು. ಹೀಗಾಗಿ ಸುಡು ಬಿಸಿಲಲ್ಲಿ ಬಂದು ಮತದಾನ ಮಾಡೋದು ಕಷ್ಟ ಆಗುತ್ತೆ ಎನ್ನುವಂತಹ ದೃಷ್ಟಿಯಿಂದ ಮತದಾರರು ತುಂಬ ಜಾಗೃತರಾಗಿದ್ದಾರೆ. ಬೆಳಿಗ್ಗೆ ಬೇಗ ಬಂದು ವೋಟ್ ಮಾಡಿ ಹೋಗ್ತೀವಿ, ಏಳು ಗಂಟೆಗೆ ಶುರು ಆಗುತ್ತಾ, ಇರಲಿ ಪರವಾಗಿಲ್ಲ, ಒಂದು ಅರ್ಧ ಗಂಟೆ ನಿಂತರೂ ಪರವಾಗಿಲ್ಲ, ಲೈನಲ್ಲಿ ನಿಂತು ಏಳು ಗಂಟೆಗೆ ಬಂದು ನಾವು ಮತದಾನ ಮಾಡ್ತೀವಿ ಅನ್ನೋದಾಗಿ ಸಾಕಷ್ಟು ಜನರು ಉತ್ಸಾಹದಿಂದ ಬಂದು ಮತದಾನವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಗಣಿನಾಡು ಬಳ್ಳಾರಿಯಲ್ಲಿ ಚುನಾವಣೆ ಕಾವು ಜೋರಾಗಿದೆ, ಮತದಾನ ಶುರುವಾಗಿದೆ. ಚುನಾವಣಾ ಅಧಿಕಾರಿಗಳು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಬಿಸಿಲ ಬೇಗೆಯಿಂದ ತಪ್ಪಿಸಿಕೊಳ್ಳೋಕೆ ಬೆಳಿಗ್ಗೆ ಮತ ಚಲಾಯಿಸೋಕೆ ಜನರು ಮುಂದಾಗ್ತಾ ಇದ್ದಾರೆ.
ಅದು ಯಾವ ಇದು ಕೊಟ್ಟ ನಮಗೆ ಅಂತ.
ಸದ್ಯ ಬಳ್ಳಾರಿಯಲ್ಲಿ ಚುನಾವಣೆ ಕಾವು ಜೋರಾಗ್ತಾ ಇರುವಂಥದ್ದು, ಹಾಗೆಯೇ ಮತದಾನ ನಡೀತಾ ಇದೆ ಈಗಾಗಲೇ.
ನಂಬರ್ ಹೇಳಿ, ವಿ ವಿ ಪ್ಯಾಟ್ ನಂಬರ್ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.